ನಮಸ್ತೆ ವೀಕ್ಷಕರೇ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಪ್ರೋಸ್ಟೇಟ್ ಸಂಬಂಧಿ ಸಮಸ್ಯೆಯಿಂದಾಗಿ ನಿಮ್ಮಲ್ಲೇನಾದ್ರೂ ಮೂತ್ರ ಪದೇ ಪದೇ ಆಗ್ತಾ ಇದ್ರೆ, ಅಥವಾ ಮೂತ್ರ ತುಂಬಾ ಬೇಗ ಬೇಗ ಲೀಕ್ ಆಗ್ತಿದೆ ಅಂತ ಅನಿಸ್ತಾ ಇದ್ರೆ, ಅಥವಾ ಮಹಿಳೆಯರಲ್ಲಿ ಆದ್ರೂ ಗರ್ಭಕೋಶ ಜಾರಿದಾಗ, ಮೂತ್ರಕೋಶ ಜಾರಿದಾಗ, ರೆಕ್ಟೋಸಿಲ್ ಆದಾಗ ಪದೇ ಪದೇ ಮೂತ್ರವಾಗುವಂಥದ್ದು ಅಥವಾ ಮೂತ್ರದಲ್ಲಿ ಸೋರುವಿಕೆ ಆಗೋದಾಗ್ತಾ ಇದೆ ಅಂತಂದ್ರೆ ಅದಕ್ಕಿದೆ ಇಲ್ಲೊಂದು ಸರಳ ಉಪಾಯ. ಜಲಮುದ್ರೆಯನ್ನ ಮಾಡೋದ್ರಿಂದ, ಜಲಮುದ್ರೆಯನ್ನ ಮಾಡುವಾಗ ನಿಮ್ಮ ಈ ಕೈಗಳಲ್ಲಿ ಹೆಬ್ಬೆರಳು ಮತ್ತು ಕಿರುಬೆರಳಿನ ತುದಿಯನ್ನ ಸೇರಿಸಿದ್ರಿಂದ ಜಲಮುದ್ರೆ ಅಂತ ಹೇಳ್ತೀವಿ. ಜಲಮುದ್ರೆಯನ್ನ ಮಾಡಿ ಎರಡೂ ಕೈಗಳನ್ನ ತೊಡೆಯ ಮೇಲೆ ಇಟ್ಕೊಂಡು ಸುಖಾಸನ, ಸಿದ್ಧಾಸನ, ವಜ್ರಾಸನ ಅಥವಾ ಪದ್ಮಾಸನದಲ್ಲಿ ಕುಳಿತುಕೊಳ್ಳೋದ್ರಿಂದ ಪ್ರತಿನಿತ್ಯ ಇದನ್ನ 24 ನಿಮಿಷಗಳ ಕಾಲ ಮಾಡೋದು. ಅಷ್ಟೇ ಅಲ್ಲದೆ ನೀವೇನಾದ್ರೂ ಟ್ರಾವೆಲಿಂಗ್ ಅಲ್ಲಿ ಇದ್ದೀರಾ ಅಥವಾ ನಿಮ್ಗೇನಾದ್ರೂ ತುಂಬಾ ಜಾಸ್ತಿ ಈ ಮೂತ್ರದ ಸಮಸ್ಯೆ ಆಗ್ತಿದೆ ಅನ್ನುವಾಗ ಈ ಪೂರ್ತಿಯಾದ ಕಿರುಬೆರಳನ್ನ, ಇದು ಜಲತತ್ವವನ್ನ ರೆಪ್ರೆಸೆಂಟ್ ಮಾಡುತ್ತೆ, ಇದನ್ನ ನಿಧಾನವಾಗಿ ಹಿತವಾದ ಪ್ರೆಷರ್ ಇಂದ ನೀವು ಪ್ರೆಸ್ ಮಾಡ್ತಾ ಇರೋದ್ರಿಂದ ಕೂಡ ನಿಮ್ಮಲ್ಲಿ ಮೂತ್ರಕೋಶದ ಒಂದು ಕಂಟ್ರೋಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೂತ್ರವನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿಕ್ಕೆ, ಅಷ್ಟೇ ಅಲ್ಲದೆ ಪದೇ ಪದೇ ಆಗ್ತಾ ಇರುವಂತಹ ಡ್ರಿಬ್ಲಿಂಗ್ ಆಗ್ತಾ ಇರುವಂತಹ ಯೂರಿನ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಸೊ ನೀವು ಕೂಡ ಏನಾದ್ರೂ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟಾಗಿಯೂ ನಿಮ್ಗೆ ಪರಿಹಾರ ಸಿಗ್ತಾ ಇಲ್ಲ ಅಂತಂದ್ರೆ ನೀವು ನಮ್ಮನ್ನ ಆನ್ಲೈನ್ ಕನ್ಸಲ್ಟೇಷನ್ ಅಥವಾ ಆಫ್ಲೈನ್ ಕನ್ಸಲ್ಟೇಷನ್ ಮೂಲಕ ಸಂಪರ್ಕಿಸಿ ನಿಮ್ಮ ಈ ಒಂದು ಸಮಸ್ಯೆಗೆ ಪರಿಹಾರವನ್ನ, ಔಷಧಿಯನ್ನ ಹಾಗೂ ಚಿಕಿತ್ಸೆಯನ್ನ ಪಡೆದುಕೊಳ್ಬಹುದು. ನಮಸ್ಕಾರ.